ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಜಮಖಂಡಿ. ರಾಷ್ಟ್ರೀಯ ವೈದ್ಯ ದಿನಾಚರಣೆ ದಿನದಂದು ಎಜಿಎಂ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಜಮಖಂಡಿ ಇವರಿಂದ ಪರಮ ಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಶ್ರೀ 108 ಗುಣಧರ ನಂದಿನಿ ಮಹಾರಾಜ ಮತ್ತು ಸ್ವಸ್ತ ಶ್ರೀ 105 ಧರ್ಮಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. Doctor Muralidhara Badagera, MD, AGM Ayurvedic medical college ಮತ್ತು ಆಸ್ಪತ್ರೆ ಜಮಖಂಡಿ ಇವರು ಮಾತನಾಡಿ, ಗುಣಧರ ನಂದಿ ಮಹಾರಾಜರ ಮತ್ತು ಶ್ರೀ ಸ್ವಸ್ಥಶ್ರೀ ಭಟ್ಟಾರಕ ಮಹಾರಾಜರ ಆಶೀರ್ವಾದದೊಂದಿಗೆ ಎಜಿಎಂ ಆಯುರ್ವೇದ ಮೆಡಿಕಲ್ ಕಾಲೇಜು ಹಾಗೂ ಆಸ್ಪತ್ರೆ ವತಿಯಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಉಚಿತ ಆಯುರ್ವೇದ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇವತ್ತು ರಾಷ್ಟ್ರೀಯ ವೈದ್ಯ ದಿನಾಚರಣೆ ಎಲ್ಲ ಕಡೆಗೂ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಡಾಕ್ಟರ್ಗಳಷ್ಟೇ ಮಾಡಿದರೆ ಅದರಲ್ಲಿ ಏನು ವಿಶೇಷತೆ ಇರಲ್ಲ. ಅದನ್ನೇ ಆರೋಗ್ಯ ಆಕಾಂಕ್ಷಿಗಳ ಜೊತೆಗೆ ವೈದ್ಯ ದಿನಾಚರಣೆ ಆಚರಿಸಿಕೊಳ್ಳಬೇಕೆಂದು ನಮ್ಮ ಕಾಲೇಜಿನ ನಿರ್ದೇಶಕರಾದ ಗುಣಧರನಂದಿ ಮಹಾರಾಜರ ಸಲಹೆ ಮೇರೆಗೆ ಮುತ್ತೂರು ಗ್ರಾಮದಲ್ಲಿ ರಾಷ್ಟ್ರೀಯ ವೈದ್ಯ ದಿನಾಚರಣೆ ದಿನದಂದು ಉಚಿತ ಆರೋಗ್ಯ ತಪಾಸಣಾ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಸುಮಾರು 500ರಿಂದ 600 ಜನರು ಇದರ ಸದುಪಯೋಗ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಮುತ್ತೂರು ಗ್ರಾಮದ ರಾಚೋಟೇಶ್ವರ ಮಠದ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಗ್ರಾಮದ ಸಮಸ್ತ ಜನ, ಗುರು ಹಿರಿಯರು, ಹೆಣ್ಣು ಮಕ್ಕಳು, ವೃದ್ಧರು ಇದರ ಉಪಯೋಗ ಪಡೆದುಕೊಂಡರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ, Siddharth news 24x7.
ನಾನು ಡಾಕ್ಟರ್ ಮುರಳೀಧರ್ ಬಡಿಗೇರ್, ನಿರ್ದೇಶಕರು, ವೈದ್ಯಕೀಯ ನಿರ್ದೇಶಕರು, AGM Ayurvedic medical college, Jamkhandi. Gunadhar Nandi ಮಹಾರಾಜರ ಮತ್ತು ಸ್ವಸ್ತಿ ಶ್ರೀ ಭಟ್ಟಾರಕರ ಮಹಾರಾಜರ ಆಶೀರ್ವಾದದೊಂದಿಗೆ AGM Ayurvedic medical college ವತಿಯಿಂದ ಈ ಬಾಗಲಕೋಟೆ ಜಿಲ್ಲೆಯಾದ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಉಚಿತ ಆಯುರ್ವೇದ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಇವತ್ತು ವೈದ್ಯ ದಿನಾಚರಣೆ. ಎಲ್ಲ ಕಡೆ ವೈದ್ಯ ದಿನಾಚರಣೆಯನ್ನು ವೈದ್ಯರೇ ಆಚರಿಸಿಕೊಳ್ಳುವುದರಲ್ಲಿ ವಿಶೇಷತೆ ಏನು ಇರುವುದಿಲ್ಲ. ಸೊ ಈ ವೈದ್ಯ ದಿನಾಚರಣೆಗೆ ಒಂದು ಅರ್ಥ ಗರ್ಭಿತವಾಗಬೇಕಾದರೆ ಆರೋಗ್ಯ ಆಕಾಂಕ್ಷಿಗಳ ಜೊತೆ ವೈದ್ಯ ದಿನಾಚರಣೆಯನ್ನು ಆಚರಿಸಬೇಕೆಂದು ನಮ್ಮ ಕಾಲೇಜಿನ ಅಥವಾ ನಮ್ಮ ಒಂದು ಕಾಲೇಜಿನ ನಿರ್ದೇಶಕರಾದಂತ ಗುಣಧರ್ ನಂದಿ ಮಹಾರಾಜರ ಒಂದು ಆಶೀರ್ವಾದದೊಂದಿಗೆ ಮತ್ತು ಅವರ ಸಲಹೆಯ ಮೇರೆಗೆ ನಾವು ಮುತ್ತೂರು ಗ್ರಾಮದಲ್ಲಿ ಉಚಿತ ಆರೋಗ್ಯ ಸೇವೆಯನ್ನು ಪ್ರಾರಂಭಿಸಿದ್ದೇವೆ. ಸೊ ಇದರಿಂದ ಇಲ್ಲಿ ಸುಮಾರು ಆರೋಗ್ಯ ಆಕಾಂಕ್ಷಿಗಳು ಕೂಡಿದ್ದು ಎಲ್ಲರೂ ಉಚಿತ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಧನ್ಯವಾದಗಳು.